Hi friends, Radiant Stories Kannada ಚಾನಲ್ಗೆ ಸ್ವಾಗತ. ಬೆಕ್ಕು ಯಾರ ವಾಹನ ಅಂತ ಗೊತ್ತಾ? ಬೆಕ್ಕು ದಾರಿ ದಾಟಿದ್ದು ಕಣ್ಣಿಗೆ ಬಿದ್ದರೆ ಅಪಶಕುನವೆಂದೇ ಮನೆಗೆ ವಾಪಸ್ ಬರೋರಿದ್ದಾರೆ. ಬೆಕ್ಕನ್ನು ಅಪಮಂಗಳವೆಂದೇ ನಂಬಲಾಗುತ್ತದೆ. ಅಷ್ಟಕ್ಕೂ ಈ ಬೆಕ್ಕಿಗೆ ಈ ಸ್ಥಿತಿ ಬರಲು ಕಾರಣವೇನೆಂದು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ದೇವಾನುದೇವತೆಗಳನ್ನು ಮಾತ್ರವಲ್ಲ, ಅವರ ವಾಹನಕ್ಕೂ ಪೂಜೆ ನಡೆಯುತ್ತದೆ. ಪ್ರತಿಯೊಬ್ಬ ದೇವರಿಗೂ ಒಂದೊಂದು ವಾಹನವಿದೆ. ಗಣೇಶ ಇಲಿಯ ಮೇಲೆ ಸವಾರಿ ಮಾಡಿದ್ರೆ ಈಶ್ವರ ನಂದಿಯನ್ನು ವಾಹನ ಮಾಡಿಕೊಂಡಿದ್ದಾನೆ. ಇದೇ ರೀತಿ ಎಲ್ಲ ದೇವಾನುದೇವತೆಗಳು ಪಕ್ಷಿ ಹಾಗೂ ಪ್ರಾಣಿಯನ್ನು ತಮ್ಮ ವಾಹನ ಮಾಡಿಕೊಂಡಿದ್ದಾರೆ. ಮನೆಯಲ್ಲಿ ಸಾಕುವ ಬೆಕ್ಕಿಗೆ ಮಾತ್ರ ದೇವರ ವಾಹನವಾಗುವ ಭಾಗ್ಯವಿಲ್ಲ. ಬೆಕ್ಕು ಯಾವುದೇ ದೇವರ ವಾಹನವಾಗಿ ಪೂಜಿಸಲ್ಪಡುವುದಿಲ್ಲ. ಬೆಕ್ಕನ್ನು ಅಶುಭವೆಂದೇ ಪರಿಗಣಿಸಲಾಗುತ್ತದೆ. ನಾವಿಂದು ಬೆಕ್ಕು ಯಾರ ವಾಹನ, ಹಾಗೆ ಅದಕ್ಕೆ ಅಮಂಗಳ ಸ್ಥಾನ ಸಿಗಲು ಕಾರಣವೇನೆಂದು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಕೆಲ ದೇಶಗಳಲ್ಲಿ ಬೆಕ್ಕನ್ನು ಶುಭವೆಂದು ನಂಬಲಾಗುತ್ತದೆ. ಮನೆಯಲ್ಲಿ ಶುಭ ಸಂಕೇತವಾಗಿ ಬೆಕ್ಕನ್ನು ಸಾಕುತ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಮಾತ್ರ ಬೆಕ್ಕನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಬೆಕ್ಕು ಯಾವ ದೇವರ ವಾಹನ ಎಂದರೆ ಮೊದಲೇ ಹೇಳಿದಂತೆ ಯಾವುದೇ ದೇವರು ಅಥವಾ ದೇವತೆಗಳ ವಾಹನ ಬೆಕ್ಕಲ್ಲ, ಅದು ದರಿದ್ರ ಲಕ್ಷ್ಮಿಯ ವಾಹನ. ಪುರಾಣಗಳ ಪ್ರಕಾರ ಸಾಗರ ಮಂಥನದ ಸಮಯದಲ್ಲಿ ಲಕ್ಷ್ಮೀದೇವಿಯ ಮುಂದೆ ಅವಳ ಅಕ್ಕ ದರಿದ್ರ ಲಕ್ಷ್ಮಿ ಅವತಾರವೆತ್ತಿದಳು. ಅವಳು ಸಮುದ್ರದಿಂದ ದ್ರಾಕ್ಷಾರಸದೊಂದಿಗೆ ಹೊರಬಂದಿದ್ದರಿಂದ ಅವಳು ರಾಕ್ಷಸ ಶಕ್ತಿಗಳ ಆಶ್ರಯವನ್ನು ಕಂಡುಕೊಂಡಳು. ಆದರೆ ಲಕ್ಷ್ಮೀದೇವಿಯು ಭಗವಂತ ವಿಷ್ಣುವಿನ ಆಶ್ರಯವನ್ನು ಕೋರಿದಳು. ಹಾಗಾಗಿ ದರಿದ್ರ ಲಕ್ಷ್ಮಿಯನ್ನು ಅನರ್ಹವೆಂದು ಪರಿಗಣಿಸಲಾಯಿತು. ಲಕ್ಷ್ಮೀದೇವಿಯನ್ನು ಸಂಪತ್ತಿನ ದೇವತೆಯಾಗಿ ಪೂಜಿಸಲಾಯಿತು. ಆ ಸಮಯದಲ್ಲಿ ಬೆಕ್ಕನ್ನು ದರಿದ್ರ ಲಕ್ಷ್ಮಿಯ ವಾಹನವೆಂದು ಪರಿಗಣಿಸಲಾಯಿತು. ಅದು ಯಾವುದೇ ದೇವತೆಯ ಸವಾರಿಯಾಗದಂತೆ ಶಾಪಗ್ರಸ್ತವಾಯಿತು. ದರಿದ್ರ ಲಕ್ಷ್ಮಿಯ ವಾಹನವಾಗಿರುವುದರಿಂದ ಮನೆಯಲ್ಲಿ ಬೆಕ್ಕಿನ ಆಗಮನವನ್ನು ಕೆಟ್ಟ ಶಕುನವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಬೆಕ್ಕನ್ನು ಸಾಕುವುದು ಕೂಡ ಅಶುಭವೆಂದು ಕೆಲವರು ನಂಬುತ್ತಾರೆ. ಇನ್ನೊಂದು ಕಡೆ ಬೆಕ್ಕನ್ನು ರಾಹುವಿನ ವಾಹನ ಎಂದು ಕರೆಯಲಾಗುತ್ತದೆ. ಜ್ಯೋತಿಷ್ಯದಲ್ಲಿ ರಾಹುವನ್ನು ಅಶುಭ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ರಾಹು ಯಾವಾಗಲೂ ಜೀವನದಲ್ಲಿ ಸಮಸ್ಯೆಗಳನ್ನು ತರುತ್ತಾನೆ. ಅದಕ್ಕಾಗಿಯೇ ಬೆಕ್ಕನ್ನು ಸಹ ಅಶುಭವೆಂದು ಪರಿಗಣಿಸಲಾಗುತ್ತದೆ. ರಾಹು ಯಾವಾಗಲೂ ನೆರಳು ಗ್ರಹಗಳು ಮತ್ತು ಅಸುರ ಶಕ್ತಿಗಳೊಂದಿಗೆ ಸಂಬಂಧ ಹೊಂದಿದ್ದಾನೆ. ರಾಹು ಸಮುದ್ರ ಮಂಥನದಲ್ಲಿ ಅಮೃತಕ್ಕಾಗಿ ದೇವಾನುದೇವತೆಗಳು ಮತ್ತು ಅಸುರರ ನಡುವೆ ನಡೆದ ಹೋರಾಟದ ನಂತರ ಹುಟ್ಟಿಕೊಂಡ. ಆತನ ವಾಹನ ಬೆಕ್ಕಾಗಿರುವ ಕಾರಣ ಅದಕ್ಕೆ ಅಶುಭ ಹಣೆಪಟ್ಟಿ ಸಿಕ್ಕಿದೆ. ಬೆಕ್ಕಿನ ಬಗೆಗಿರುವ ನಂಬಿಕೆ ಏನೆಂದರೆ, ರಾಹು ದುರ್ಘಟನೆಗಳಿಗೆ ಕಾರಣವಾಗುತ್ತಾನೆ. ಹಾಗಾಗಿ ಬೆಕ್ಕು ರಸ್ತೆ ದಾಟಿದರೆ ಅದು ಅಶುಭವೆಂದು ಜನರು ನಂಬುತ್ತಾರೆ. ಇದರಿಂದ ದುರ್ಘಟನೆ ಸಂಭವಿಸಬಹುದೆಂದು ಜನರು ಭಯ ಬೀಳ್ತಾರೆ. ಕಪ್ಪು ಬಣ್ಣವನ್ನು ಶನಿ ಎಂದೇ ನಂಬಲಾಗಿದೆ. ಶನಿ ಕರ್ಮಕ್ಕೆ ತಕ್ಕಂತೆ ಶಿಕ್ಷೆ ನೀಡುತ್ತಾನೆ. ಇದೇ ಕಾರಣಕ್ಕೆ ಕಪ್ಪು ಬೆಕ್ಕನ್ನು ಮತ್ತಷ್ಟು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇಷ್ಟೇ ಅಲ್ಲ, ಬೆಕ್ಕು ಅಳುವುದು ಕೂಡ ಕೆಟ್ಟ ಶಕುನವೆಂದೇ ಪರಿಗಣಿಸಲಾಗಿದೆ. ಬೆಕ್ಕು ಎಲ್ಲೆಲ್ಲಿ ಅಳುತ್ತದೆಯೋ ಅಲ್ಲಿ ಯಾವುದೋ ಅಶುಭ ಘಟನೆ ನಡೆಯುತ್ತೆ ಎಂದು ನಂಬಲಾಗಿದೆ. ಯಾವುದಾದರೂ ಶುಭ ಕಾರ್ಯಕ್ಕೆ ಹೊರಡುವಾಗ ಬೆಕ್ಕು ಕಣ್ಣಿಗೆ ಬಿದ್ದರೆ ಕೆಲಸದಲ್ಲಿ ಯಶಸ್ಸು ಸಿಗುವುದಿಲ್ಲ ಎಂದು ನಂಬಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹಿಂದಿನ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.